ಹಲೋ, ನಮಸ್ಕಾರ ಎಲ್ಲರಿಗೂ MS Chant ಯೂಟ್ಯೂಬ್ಗೆ ಸ್ವಾಗತ. ಸ್ನೇಹಿತರೆ, ಈಗ ಒಂದು ಸಣ್ಣ ನುಡಿಮುತ್ತು. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿ ಇರೋದಿಲ್ಲ, ಎಲ್ಲಿಗೆ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ. ಸ್ನೇಹಿತರೆ, ಹಿಂದಿನ ಕ್ಲಾಸ್ನಲ್ಲಿ ನುಡಿ 64 ವರೆಗೆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣದ ಕಲಿಕೆ ಕಂಪ್ಲೀಟ್ ಆಗಿದೆ. ಇಂದು ನುಡಿ 65ರಿಂದ 68ರವರೆಗೆ ಶ್ರೀ ಲಲಿತಾ ಸಹಸ್ರನಾಮದ ಪಾರಾಯಣವನ್ನು ತಿಳಿದುಕೊಳ್ಳೋಣ. ಇವಾಗ ನುಡಿ 65 ಇದನ್ನು ಪಾರಾಯಣ ಮಾಡ್ತೇನೆ. ಸ್ನೇಹಿತರೆ, ಇದು 65ನೇ ನುಡಿ. ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಇಲ್ಲಿ ನೋಡಿ, ಇಲ್ಲಿ ಬ ಹೇಳೋದಕ್ಕೂ ಭ ಹೇಳೋದಕ್ಕೂ ವ್ಯತ್ಯಾಸ ಇದೆ. ಆದರೆ ಅದನ್ನೇ ನಾವು ಪಾರಾಯಣ ಹೇಳುವಾಗ ಸ್ಪಷ್ಟವಾಗಿ ಮಹಾಪ್ರಾಣವನ್ನೇ ಪರ್ಫೆಕ್ಟಾಗಿ ಹೇಳಬೇಕು. ಬನ್ನಿ, ಲೈನ್ಸ್ಗಳನ್ನು ಹಾಕಿ ಈಸಿ ಮಾಡ್ಕೊಳ್ಳೋಣ. ಭಾನುಮಂಡಲ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಭ, ಇಲ್ಲಿ ಮದ್ ಮುಂದೆ ಒಂದು ಬಿಂದು, ಇಲ್ಲಿ ಅಂ ಪ್ರೊನೌನ್ಸ್ ಮಾಡಬೇಕು, ಅಂದರೆ ಅನುಸ್ವಾರ ಅಂಕಾರ ಪ್ರೊನೌನ್ಸ್ ಮಾಡಬೇಕು. ಭಾನುಮಂಡಲ ಮಧ್ಯಸ್ಥ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧ, ಇಲ್ಲಿ ಮಹಾಪ್ರಾಣ ಧಕ್ಕೆ ಯ ಒತ್ತಕ್ಷರ, ಇಲ್ಲಿ ಸಾಕೆ ಮಹಾಪ್ರಾಣದ ಥ ಒತ್ತಕ್ಷರ. ಮಧ್ಯಸ್ಥ ಮಧ್ಯಸ್ಥ. ಭೈರವಿ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಭಕ್ಕೆ I ಒತ್ತಕ್ಷರ, ಭೈರವಿ ವಿ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಭೈರವಿ ಭೈರವಿ. ಭಗಮಾಲಿನಿ ಭಗಮಾಲಿನಿ ಮುಂದೆ ಒಂದು ಲೈನ್. ಈಗ ಮುಂದಿನ ಲೈನ್ಗೆ ಹೋಗೋಣ. ಪದ್ಮಾಸನ ಮುಂದೆ ಒಂದು ಲೈನ್, ಇಲ್ಲಿ ದಾಕೆ ಮ ಒತ್ತಕ್ಷರ ಪದ್ಮಾಸನ. ಭಗವತಿ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಭ, ತೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಭಗವತಿ. ಪದ್ಮನಾಭ ಮುಂದೆ ಒಂದು ಲೈನ್, ಇಲ್ಲಿ ದಕ್ಕೆ ಮ ಒತ್ತಕ್ಷರ, ಮಹಾಪ್ರಾಣ ಭ, ಪದ್ಮನಾಭ. ಸಹೋದರಿ ಸಹೋದರಿ, ಇಲ್ಲಿ ಹೋದ ಮುಂದೆ ದೀರ್ಘ, ರೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಸಹೋದರಿ ಸಹೋದರಿ. ಇವಾಗ 2 ಟೈಮ್ಸ್ ಪಾರಾಯಣವನ್ನು ಮಾಡೋಣ. ಮೊದಲು ಎಲ್ಲಿ ಲೈನ್ ಹಾಕಿದೆಯಲ್ಲ ಅಲ್ಲಿ ಸ್ಲೋ ಆಗಿ ಸ್ಟಾಪ್ ಮಾಡಿ ಹೇಳ್ತೇನೆ, ಫೋಕಸ್ ಮಾಡಿ. ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ ನನ್ನ ಜೊತೆಗೆ.
ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಇನ್ನೊಂದ್ಸರಿ ಫಾಸ್ಟ್ ಹೇಳೋಣ. ಭಾನುಮಂಡಲ ಮಧ್ಯಸ್ಥ ಭೈರವಿ ಭಗಮಾಲಿನಿ ಪದ್ಮಾಸನ ಭಗವತಿ ಪದ್ಮನಾಭ ಸಹೋದರಿ. ಈಗ ನೆಕ್ಸ್ಟ್ ನುಡಿಗೆ ಹೋಗೋಣ. 66ನೇ ನುಡಿಯನ್ನು ಒಂದು 2 ಟೈಮ್ಸ್ ಪಾರಾಯಣ ಮಾಡ್ತೇನೆ, ಫೋಕಸ್ ಮಾಡಿ. ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಃ ಸಹಸ್ರಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ಇನ್ನೊಂದ್ಸರಿ ಪಾರಾಯಣವನ್ನು ಮಾಡ್ತೇನೆ. ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಃ ಸಹಸ್ರಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ಈಗ ಲೈನ್ಗಳನ್ನು ಹಾಕ್ಕೊಳ್ಳೋಣ. ಉನ್ಮೇಷ ಮುಂದೆ ಒಂದು ಲೈನ್, ಇಲ್ಲಿ ನೇಕೆ ಮ ಒತ್ತಕ್ಷರ, ನೇದ್ ಮುಂದೆ ದೀರ್ಘ. ಉನ್ಮೇಷ ಉನ್ಮೇಷ. ನಿಮಿಷೋತ್ಪನ್ನ ಮುಂದೆ ಒಂದು ಲೈನ್, ಇಲ್ಲಿ ಶೋದ್ ಮುಂದೆ ದೀರ್ಘ, ತಕ್ಕೆ ಪ ಒತ್ತಕ್ಷರ, ನಕ್ಕೆ ನ ಒತ್ತಕ್ಷರ. ನಿಮಿಷೋತ್ಪನ್ನ ನಿಮಿಷೋತ್ಪನ್ನ. ವಿಪನ್ನ ಮುಂದೆ ಒಂದು ಲೈನ್, ಇಲ್ಲಿ ನಕ್ಕೆ ನ ಒತ್ತಕ್ಷರ, ವಿಪನ್ನ ವಿಪನ್ನ. ಭುವನಾವಲಿಹಿ ಭುವನಾವಲಿಹಿ ಮುಂದೆ ಒಂದು ಲೈನ್. ಇಲ್ಲಿ ಮಹಾಪ್ರಾಣ ಭೂ, ಇದು ಲೀದ್ ಮುಂದೆ ಎರಡು ಬಿಂದು ಒಂದಿದೆ, ಆಹಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ವಿಸರ್ಗ. ಭುವನಾವಲಿಹಿ. ಸಹಸ್ರಶೀರ್ಷ ಮುಂದೆ ಒಂದು ಲೈನ್, ಇಲ್ಲಿ ಸಕ್ಕೆ ರ ಒತ್ತಕ್ಷರ, ಶೀದ್ ಮುಂದೆ ದೀರ್ಘ, ಶಕ್ಕೆ ಅರ್ಕ ಒತ್ತು, ಸಹಸ್ರ ಶೀರ್ಷ. ವದನ ಮುಂದೆ ಒಂದು ಲೈನ್, ಸಹಸ್ರಾಕ್ಷಿ ಮುಂದೆ ಒಂದು ಲೈನ್, ಇಲ್ಲಿ ಸಾಕೆ ರ ಒತ್ತಕ್ಷರ, ಕೀಕೆ ಶ ಒತ್ತಕ್ಷರ ಮತ್ತು ಕೀ ಮುಂದೆ ದೀರ್ಘ, ಸಹಸ್ರಾಕ್ಷಿ. ಸಹಸ್ರಪಾತ್ ಮುಂದೆ ಒಂದು ಲೈನ್. ಈಗ ಫಸ್ಟ್ ಸ್ಲೋ ಆಗಿ ಹೇಳ್ತೇನೆ, ಫೋಕಸ್ ಮಾಡಿ. ಎಲ್ಲಿ ಲೈನ್ ಹಾಕಿದೆಯಲ್ಲ ಅಲ್ಲಿ ಸ್ಟಾಪ್ ಮಾಡಿ ಸ್ಲೋ ಹೇಳ್ತೇನೆ. ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಃ ಸಹಸ್ರಶೀರ್ಷ ವದನ ಸಹಸ್ರಾಕ್ಷಿ ಸಹಸ್ರಪಾತ್. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿಃ ಸಹಸ್ರಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ಇನ್ನೊಂದ್ಸರಿ ಫಾಸ್ಟಾಗಿ ಹೇಳೋಣ. ಉನ್ಮೇಷ ನಿಮಿಷೋತ್ಪನ್ನ ವಿಪನ್ನ ಭುವನಾವಲಿ ಸಹಸ್ರಶೀರ್ಷವದನ ಸಹಸ್ರಾಕ್ಷಿ ಸಹಸ್ರಪಾತ್. ಈಗ ನೆಕ್ಸ್ಟ್ ನುಡಿಗೆ ಹೋಗೋಣ. 67ನೇ ನುಡಿಗೆ. ಇದು 67ನೇ ನುಡಿ. ಒಂದು 2 ಟೈಮ್ಸ್ ಪಾರಾಯಣವನ್ನು ಮಾಡ್ತೇನೆ, ಫೋಕಸ್ ಮಾಡಿ. ಆ ಬ್ರಹ್ಮ ಕೀಟ ಜನನಿ ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯ ಫಲಪ್ರದ. ಇನ್ನೊಂದ್ಸರಿ ಹೇಳ್ತೇನೆ. ಆ ಬ್ರಹ್ಮ ಕೀಟ ಜನನಿ ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯ ಫಲಪ್ರದ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಲೈನ್ ಹಾಕೋದು ಅಂದರೆ ಯಾವುದ್ಯಾವುದೋ ವರ್ಡ್ಗೆ ಲೈನ್ ಹಾಕೋದಲ್ಲ. ಇಲ್ಲಿವರೆಗೆ ಪ್ರತಿಯೊಂದು ನುಡಿಗೆ ಲೈನ್ ಹಾಕಿ ಈಸಿ ಮೆಥಡ್ ಹೇಳಿದೆ ಅಲ್ಲ, ಆ ಲೈನ್ ಹಾಕಿದ ಪ್ರತಿಯೊಂದು ವರ್ಡಿಗೂ ಕೂಡ ಮೀನಿಂಗ್ ಇದೆ. ಅದಕ್ಕೋಸ್ಕರ ನಾನು ಲೈನ್ ಹಾಕಿ ನಿಮಗೆ ಈಸಿ ಮೆಥಡಲ್ಲಿ ಹೇಳ್ತಾ ಇರೋದು. ಬನ್ನಿ, 67ನೇ ನುಡಿಗೆ ಈ ಲೈನನ್ನು ಹಾಕಿ ಈಸಿ ಮಾಡ್ಕೊಳ್ಳೋಣ. ಆ ಬ್ರಹ್ಮ, ಆ ಬ್ರಹ್ಮ ಮುಂದೆ ಒಂದು ಲೈನ್. ಇಲ್ಲಿ ಬಕ್ಕೆ ರ ಒತ್ತಕ್ಷರ, ಹಕ್ಕೆ ಮ ಒತ್ತಕ್ಷರ. ಆ ಬ್ರಹ್ಮ. ಕೀಟ ಮುಂದೆ ಒಂದು ಲೈನ್, ಕೀ ಮುಂದೆ ದೀರ್ಘ, ಕೀಟ ಕೀಟ. ಜನನಿ ಮುಂದೆ ಒಂದು ಲೈನ್, ಇಲ್ಲಿ ನೀ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಜನನಿ. ವರ್ಣಾಶ್ರಮ, ವರ್ಣಾಶ್ರಮ ಮುಂದೆ ಒಂದು ಲೈನ್, ಇಲ್ಲಿ ನಾದ್ ಮುಂದೆ ಅರ್ಕಾವತ್ತು, ಶಕ್ಕೆ ರ ಒತ್ತಕ್ಷರ, ವರ್ಣಾಶ್ರಮ. ವಿಧಾಯಿನಿ, ಇಲ್ಲಿ ಮಹಾಪ್ರಾಣ ಧ, ನೀದ್ ಮುಂದೆ ದೀರ್ಘ, ದೀರ್ಘಾಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ವಿಧಾಯಿನಿ. ನಿಜಾಜ್ಞ ಮುಂದೆ ಒಂದು ಲೈನ್, ಇಲ್ಲಿ ಜಾಕೆ ಯಾವ ಒತ್ತಕ್ಷರ ಇದೆ, ಯಾವ ಒತ್ತಕ್ಷರ ಅನುನಾಸಿಕ. ರೂಪ ನಿಗಮ ಮುಂದೆ ಒಂದು ಲೈನ್, ಪುಣ್ಯ ಪುಣ್ಯ ಮುಂದೆ ಒಂದು ಲೈನ್, ಇಲ್ಲಿ ನಾಕೆ ಯ ಒತ್ತಕ್ಷರ, ಇಲ್ಲಿ ನಕೆ ಯ ಒತ್ತಕ್ಷರ. ಪುಣ್ಯ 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 ಪುಣ್ಯ. ಫಲಪ್ರದ ಮುಂದೆ ಒಂದು ಲೈನ್, ಮಹಾಪ್ರಾಣ ಫ, ಇಲ್ಲಿ ಪಕ್ಕೆ ರ ಒತ್ತಕ್ಷರ, ಫಲಪ್ರದ. ಫಸ್ಟ್ ಸ್ಲೋ ಆಗಿ ಹೇಳ್ತೇನೆ, ಎಲ್ಲಿ ಲೈನ್ ಹಾಕಿದೆ ಇಲ್ಲ ಅಲ್ಲಿ ಸ್ಟಾಪ್ ಮಾಡಿ ಸ್ಲೋ ಹೇಳ್ತೇನೆ. ಆ ಬ್ರಹ್ಮ ಕೀಟ ಜನನಿ ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾ ರೂಪ ನಿಗಮ ಪುಣ್ಯ ಪುಣ್ಯ ಫಲಪ್ರದ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಆ ಬ್ರಹ್ಮ ಕೀಟ ಜನನಿ ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯಫಲಪ್ರದ. ಇನ್ನೊಂದ್ಸರಿ ಹೇಳೋಣ ಫಾಸ್ಟಾಗಿ. ಆ ಬ್ರಹ್ಮಕೀಟ ಜನನಿ ವರ್ಣಾಶ್ರಮ ವಿಧಾಯಿನಿ ನಿಜಾಜ್ಞಾರೂಪ ನಿಗಮ ಪುಣ್ಯ ಪುಣ್ಯಫಲಪ್ರದ. ಈಗ ನೆಕ್ಸ್ಟ್ ನುಡಿಗೆ ಹೋಗೋಣ. 68ನೇ ನುಡಿ ಒಂದು 2 ಟೈಮ್ಸ್ ನಾನು ಪಾರಾಯಣವನ್ನು ಹೇಳ್ತೇನೆ. ಶ್ರುತಿ ಸೀಮಂತ ಸಿಂಧೂರೀ ಕೃತಪಾದಾಬ್ಜ ಧೂಳಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ. ಇನ್ನೊಂದ್ಸರಿ ಹೇಳ್ತೇನೆ. ಶ್ರುತಿ ಸೀಮಂತ ಸಿಂಧೂರೀ ಕೃತಪಾದಾಬ್ಜ ಧೂಳಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ. ಈಗ ಲೈನ್ಗಳನ್ನು ಹಾಕ್ಕೊಂಡು ಈಸಿ ಮಾಡ್ಕೊಳ್ಳೋಣ. ಶ್ರುತಿ ಮುಂದೆ ಒಂದು ಲೈನ್, ಇಲ್ಲಿ ಶೂಕೆ ರ ಒತ್ತಕ್ಷರ ಶ್ರುತಿ. ಸೀಮಂತ ಮುಂದೆ ಒಂದು ಲೈನ್, ಇಲ್ಲಿ ಸೀದ್ ಮುಂದೆ ದೀರ್ಘ, ಮದ್ ಮುಂದೆ ಒಂದು ಬಿಂದು, ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ. ಸೀಮಂತ. ಸಿಂಧೂರಿ ಮುಂದೆ ಒಂದು ಲೈನ್, ಇಲ್ಲಿ ಸೀದ್ ಮುಂದೆ ಒಂದು ಬಿಂದು, ಇಲ್ಲಿ ಕೂಡ ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ. ಇಲ್ಲಿ ಮಹಾಪ್ರಾಣ ಧೂ, ರೀದ್ ಮುಂದೆ ದೀರ್ಘ, ದೀರ್ಘಕಾರವಾಗಿ ಪ್ರೊನೌನ್ಸ್ ಮಾಡಬೇಕು. ಸಿಂಧೂರಿ ಸಿಂಧೂರಿ. ಕೃತ ಮುಂದೆ ಒಂದು ಲೈನ್, ಇಲ್ಲಿ ಕ ಕೆ ರು ಒತ್ತಕ್ಷರ, ಪಾದಾಬ್ಜ ಮುಂದೆ ಒಂದು ಲೈನ್, ಇಲ್ಲಿ ಬ ಕೆ ಜ ಒತ್ತಕ್ಷರ, ಧೂಲಿಕಾ ಮುಂದೆ ಒಂದು ಲೈನ್, ಇಲ್ಲಿ ಮಹಾಪ್ರಾಣ ಧೂ, ಧೂಲಿಕಾ ಧೂಲಿಕಾ. ಸಕಲಾಗಮ ಮುಂದೆ ಒಂದು ಲೈನ್, ಸಂದೋಹ ಮುಂದೆ ಒಂದು ಲೈನ್, ಇಲ್ಲಿ ಸದ್ ಮುಂದೆ ಒಂದು ಬಿಂದು, ದೋಕೆ ದೀರ್ಘ ಬಂದಿದೆ, ಸಂದೋಹ ಸಂದೋಹ. ಶುಕ್ತಿ ಮುಂದೆ ಒಂದು ಲೈನ್, ಇಲ್ಲಿ ಕೀಕೆ ತ ಒತ್ತಕ್ಷರ, ಶುಕ್ತಿ. ಸಂಪುಟ ಮುಂದೆ ಒಂದು ಲೈನ್, ಇಲ್ಲಿ ಸದ್ ಮುಂದೆ ಒಂದು ಬಿಂದು, ಇಲ್ಲಿ ಕೂಡ ಅಂ ಪ್ರೊನೌನ್ಸ್ ಮಾಡಬೇಕು, ಅನುಸ್ವಾರ. ಸಂಪುಟ. ಮೌಕ್ತಿಕ ಮುಂದೆ ಒಂದು ಲೈನ್, ಇಲ್ಲಿ ಕೀಕೆ ತ ಒತ್ತಕ್ಷರ, ಮೌಕ್ತಿಕ. ಬನ್ನಿ ಮೊದಲು ಒಂದ್ಸರಿ ಸ್ಲೋ ಆಗಿ ಎಲ್ಲಿ ಲೈನ್ ಹಾಕಿದೆಯಲ್ಲ ಅಲ್ಲಿ ಸ್ಟಾಪ್ ಮಾಡಿ ಹೇಳ್ತೇನೆ, ಫೋಕಸ್ ಮಾಡಿ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಾಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟ ಮೌಕ್ತಿಕ. ಈಗ ಫಾಸ್ಟಾಗಿ ಹೇಳೋಣ, ಜಾಯಿನ್ ಆಗಿ. ಶ್ರುತಿ ಸೀಮಂತ ಸಿಂಧೂರಿ ಕೃತ ಪಾದಾಬ್ಜ ಧೂಲಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟಮೌಕ್ತಿಕಾ. ಇನ್ನೊಂದ್ಸರಿ ಫಾಸ್ಟಾಗಿ ಹೇಳೋಣ ಇವಾಗ. ಶ್ರುತಿ ಸೀಮಂತ ಸಿಂಧೂರೀಕೃತ ಪಾದಾಬ್ಜಧೂಲಿಕಾ ಸಕಲಾಗಮ ಸಂದೋಹ ಶುಕ್ತಿ ಸಂಪುಟಮೌಕ್ತಿಕಾ.